ಯಾಕೆ ಮಗ, ಯಾಕೆ ಸುಮ್ ಕುತ್ಕೊಬಿಟ್ಟೆ? ಯಾಕೆ ಬಾಯ್ ಬಿಟ್ಟು ಮಾತಾಡವ್ವ? ನಾನು ಇಷ್ಟು ಹೇಳಿದ್ರು ನೀವು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ. ನಂಗೆ ನಿಜಕ್ಕೂ ಮದುವೆ ಇಷ್ಟ ಇಲ್ಲ ನನಗೆ. ಎರಡನೇ ಮದುವೆ ಆಗಕ್ಕೆ ನನಗೆ ಯಾಕೋ ಮನ್ಸು ಒಪ್ತಾ ಇಲ್ಲ. ನನ್ನ ಮಗಳನ್ನ ಎಲ್ಲಿ ತಬ್ಲಿ ಆದಳು ಏನೋ, ಈಗ ಮದುವೆ ಆಗೋರು ನನ್ನ ಮಗಿನ ಚೆನ್ನಾಗಿ ನೋಡ್ಕೊಂಡಾರೋ ಇಲ್ವೋ ಅನ್ನೋದೇ ನನಗೆ ಭಯ. ಅದ್ರ ಬಗ್ಗೆ ನಿನಗೆ ಅನುಮಾನ ಬೇಡ ಕಣವ್ವ. ನೋಡು, ಬೇಕಾದ್ರೆ ನನ್ನ ಮೊಮ್ಮಗನ ಕಳಿಸ್ತೀನಿ, ಹೆಣ್ಣು ನೋಡಕ್ಕೆ ಬತ್ತಾನಲ್ಲ, ಆಗ ಅವನ ಕುಟ್ಲೆ ಏನ್ ಯಾರವಾಗ ಮಾತಾಡ್ಬಿಡು. ಇನ್ನೇನು ಉಂಕನವ ಮಾತಾಡಕೈತೆ ಬಿಡು, ನೀನೇ ಮಾತಾಡಿವಂತೆ. ನನ್ನ ಮಗಿನ ನೋಡ್ಕೊಳ್ಳೋದಿದ್ರೆ ಮಾತ್ರ ಆಯ್ತಿಲ್ಲ ಅಂದ್ರೆ ಆಯ್ಕಿಲ್ಲ ಅಂತ ಅನ್ನು. ಏನಂತೆ ಅತ್ತೆ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಯ್ತಿಲ್ಲ. ಒಳ್ಳೇದು ಕೆಟ್ಟದ್ರಲ್ಲಿ ನಿಮಗೆ ಗೊತ್ತು. ನೀವು ಹೆಂಗೆ ಹೇಳ್ತಿರೋ ನಾನು ಹಂಗೆ ಕೇಳ್ತೀನಿ. ನನಗಂತೂ ಏನು ಮಾಡಬೇಕು ಅಂತ ನಂಗೆ ಸ್ವಂತ ತೀರ್ಮಾನ ತಗೊಳಕ್ಕೆ ಬುದ್ಧಿನೇ ಇಲ್ಲ ನನಗೆ. ಹಂಗಂದ್ರೆ ಅದದವ ಬಾಟ ಮಾಡ್ಬೇಕಾದವಳು ನೀನು. ನೀನು ಹಂಗಂದ್ರ ಅದದ ಒಳ್ಳೆ ಹುಡ್ಗ ಕತೆ ಆಗವ ಆಗೋ. ನಿಮ್ಮ ಅತ್ತೆ ಎಲ್ಲಿ ಗಂಟೆ ಇದ್ದದು? ಈಗಿದ್ರೆ ನಂಗೆ ಗಳಿಗಿರಕ್ಕಿಲ್ಲ. ಒಂಟಿಯಾಗಿ ಎಷ್ಟು ದಿವಸ ಅಂತ ಜೀವನ ಮಾಡಿ ಏನು ನಿನ್ಗೆ ಎಷ್ಟು ವಯಸ್ಸಾಗಿರೋದು ಆಗಬಾರ್ದು, ಎಷ್ಟಾಗಿರೋದು ವಯಸ್ಸು ನಿನಗೆ? ಹಾಂ, ಸುಮ್ಮನೆ ಆಗು ಅಚ್ಚುಕಟ್ಟಾಗಿ. ಅಂದಾಗ ನೋಡ್ಕತ್ತಾನೆ ಕಣವ್ವ ನನ್ನ ಮೊಮ್ಮಗ, ನನ್ನ ಸ್ವಾಸು ಒಳ್ಳೆ ಒಳ್ಳೆಯ. ನೀನೇನು ಭಯಪಡಬೇಡ, ನೀನು ನೀನು ಒಪ್ಕೋ ಸುಮ್ಮನೆ, ನೀನು ಮದುವೆಗೆ ಒಪ್ಕವ್ವ. ಅದಲ್ಲ ಗಣತೆ, ಪಾಪ ನಿಮ್ಮನ್ನ ಒಂಟಿ ಮಾಡ್ಬಿಟ್ಟು ಹೋಗ್ಬೇಕಲ್ಲ ಅಂತ ನಂಗೆ ಬೇಜಾರು. ಅಯ್ಯೋ, ನಾನೇನು ಯಾವ ಏನು ಬೇರೆ ದೇಶಕ್ಕೆ ಮಾಡ್ತಿದ್ದವ ನಿನ್ನ ಮದುವೆಯ? ಹೋಗು, ತಲೆಗೆಡ್ಸ್ಕೊಬೇಡ. ಅಲ್ಲಾರು ಇರು, ಇಲ್ಲಾರು ಇರು, ಇಲ್ಲೂ ನಿಂದೆಯ ಅಲ್ಲೂ ನಿಂದೆಯ, ಎಲ್ಲಾರು ಇತ್ಕೊಂಡು ಹೋಗುವೆ. ಒಪ್ಕೊಡ ಆಗವ ಆಗು. ನೋಡು, ನಾನು ಸಾಯೋದಕ್ಕೆ ನೀನು ಒಂಚೂರು ನೆಮ್ಮದಿಯಾಗಿ ಇದ್ಬಿಟ್ರೆ, ನನ್ನ ಕಣ್ಣಲ್ಲಿ ನೋಡ್ಕೊಂಡ್ರೆ ನಾನು ನೆಮ್ಮದಿಯಾಗಿ ಜೀವ ಬಿಟ್ಬಿಡ್ತೀನಿ ನಾನು. ಇಲ್ಲ ನಾನು ಸತ್ರು ನಂಗೆ ನೆಮ್ಮದಿ ಸಿಗಕ್ಕಿಲ್ಲ ಕಣ್ಮಗ ಅಂದ ಅಮ್ಮಯ್ಯ. ಒಪ್ಕೋ. ಯಾಕತ್ತೆ ಯಾಕೆ ಹಿಂಗೆಲ್ಲ ದೊಡ್ಡ ದೊಡ್ಡ ಮಾತಾಡಿರಿ? ಸರಿ ಬಿಡಿ, ಆಯಿತು. ನೀವೆಲ್ಲ ಬಂದು ನನ್ನ ಒಳ್ಳೇದಕ್ಕೆ ತಾನೇ ಹೇಳೋದು. ಆಯಿತು, ಮಾತ್ರ ಯಾವುದೇ ಕಾರಣಕ್ಕೂ ನನ್ನ ಮಗಿನ ನನ್ನ ದೂರ ಮಾಡಕ್ಕೆ ಕೂಡ್ದು. ಆ ಗಂಟೆಲಿ ನಾನು ಇನ್ನು ನೀವೇನಾರು ಅನ್ಕೊಳ್ಳಿ, ನನ್ನ ಮಗಿನಿಗೂ ನನಗೂ ತೊಂದರೆ ಆಯಿತು ಅಂದ್ರೆ ನಾನು ಆ ಜಾಗದಲ್ಲಿ ಇರೋಕ್ಕಿಲ್ಲ. ನಾನು ನಿಜಕ್ಕೂ ಬೇಜಾರಾಯ್ತು ನಂಗೆ ನೆನ್ಸ್ಕೊಂಡ್ರು. ಅವ್ವ, ನೀನು ಮಾತಾಡು ಅಂತ ಹೇಳ್ತೇನಿಲ್ಲ ಕಂದ. ಹೆಣ್ಣು ನೋಡಕ್ ಬಂದಾಗ ನೀನು ಮಾತಾಡು ಅನ್ಕೊಟ್ಟೆ ಈ ಥರ ಈ ಥರ ಅಂತ. ನಾನು ಎಲ್ಲನೂ ಹೇಳಿನಿ ಕಣವ, ಆಯಿತು ಅಂತ ಒಪ್ಕೊಂಡವನೇ. ಆಯಿತು ಅಂದ್ಬಿಟ್ಟು ಒಪ್ಕೊಂಡವನೇ. ಅವ್ವ, ನೀನೇನು ತಲೆಗೆಡ್ಸ್ಕೋಬೇಡ, ಒಪ್ಕೊಂಡು ಆಗ್ಲ ನೀನು. ನೀನು ಆಮೇಲೆ ನೀನೇ ಹೇಳ್ತೀಯ ಎಷ್ಟು ಚೆಂದಾಗಿ ನೋಡ್ಕೋತಾರೆ ಅಂತ. ಸರಿ ಅವ್ವ, ಸರಿ ಆಯಿತು ಅಮ್ಮ, ನೀವೆಲ್ಲ ಒಪ್ಕೊಂಡ್ಮೇಲೆ ಸರಿ ಆಯಿತು ಬಿಡಿ. ಹೆಂಗೋ ಬಿಡವ, ಒಪ್ಕೊಂಡೆ ಬಿಟ್ಟಲ್ಲ. ಏನವ ಪಾಪ ಒಪ್ಕೊಂಡ ಆಲಿ ಸುಮ್ಕಿರಿ. ಒಟ್ಟು ಉಳಿತದೆ ಏನು 23 24 ವರ್ಷ ಆಗದೆ ಈಗಲೇ ಮುಗ್ದೋಯ್ತಾ ಅಲ್ಲವ. ಆಲಿ ಪಾಪ ಚೆನ್ನಾಗಿರ್ಲಿ. ಸರಿ ಕಣವ, ಮತ್ತೆ ಭಾನುವಾರ ದಿವಸ ನನ್ನ ಮಗಳನ್ನೂ ಒಯ್ದನು ಕಳಿಸ್ತೀನಿ, ಹೋಗಿ ನೋಡ್ಕೊ ಬರೋಗಿ ಅಂದ್ಬಿಟ್ಟು. ಅವರಿಬ್ರು ಬಂದು ನೋಡ್ಕೊ ಬರ್ಲಿ, ಆಮೇಲೆ ಬೇಕಾದ್ರೆ ಗಂಡನ ಮನೆ ನೋಡಕ್ಕೆ ಬರೀವ್ರಂತೆ. ಹಂಗೆ ಮಾಡಿ ಭಾನುವಾರ ದಿವಸ ಬಂದ್ಬಿಡಿ, ಬಂದು ನೋಡ್ಕೊಂಡು ಹೋಗ್ಲಿ. ಆಮೇಲೆ ಇನ್ನು ಬೇಕಾರೆ ಅವಳು ಹೆಣ್ಣು ಗಂಡು ನೋಡಲಿ, ಗಂಡು ಹೆಣ್ಣು ನೋಡಲಿ, ನೋಡ್ಕೊಳ್ಳಿ. ಅವಳು ಅದೇನು ಕೇಳಬೇಕು ಅಂತ ಅವಳಲ್ಲ, ಮಗಿನ ಬಗ್ಗೆ, ಮಗಿನ ಇರ್ಸ್ಕೊಳ್ಳೋದ್ರ ಬಗ್ಗೆ ಕೇಳ್ಕೊಳ್ಳಿ. ನೇರ ನೇರ ಮಾತಾಡ್ಕೊಳ್ಳಿ. ಇದೇನು ನಾಚ್ಕೊಂಡು ಗಿಚ್ಕೊಂಡು ಕುತ್ಕೊಂಡ್ರೆ ಆತದ? ನಾಚ್ಕೊಂಡು ಕುತ್ಕೊಂಡ್ರೆ ಅದು ಯಾಕಿಲ್ಲ, ಅವಳೇ ಮಾತಾಡ್ಕೊಳ್ಳಿ ನೇರವಾಗಿ. ನಾಳೆ ದಿವಸಕ್ಕೂ ಹಂಗೆ ಹಿಂಗೆ ಅಂತ ಏನು ಅನ್ನಂಗಿಲ್ಲ. ಇರ್ಸ್ಕೊ ತಿನ್ಬೇಕಾದ್ರೆ ನನ್ನ ಮಗಿನ ಇರಕ್ಕಿಲ್ಲ ಅವಳು, ಮಗಿನ ಬಿಟ್ಟು ಇರಕ್ಕಿಲ್ಲ. ಬೇಡ, ತಾಯಿನ ಮಗಿನ ಯಾಕೆ ದೂರ ಮಾಡಬೇಕು? ಈಗೇನು ಕದ್ದು ಮುಚ್ಚು ಮದುವೆ ಮಾಡ್ತಿದ್ದಾವ? ಇರೋ ವಿಷಯ ಹೇಳ್ಬಿಟ್ಟೆ ತಾನೇ. ಹೇಳಿದಿರಿ ಅಲ್ವಮ್ಮ ನೀವು? ಹೇಳಿನಿ ಕಣವ್ವ, ಅಯ್ಯ, ನಾನು ಹೇಳಿವ್ನಿ, ಹೇಳ್ದಾನೆ ಇದ್ದಾನ. ಬೇಕಾದ್ರೆ ಇನ್ನೂ ಒಂದ್ಸತಿ ಮಾತಾಡ್ತೀನಿ ಆಯ್ತ್ರವ್ವ, ನೀವೇನು ತಲೆಗೆಡ್ಸ್ಕೋಬೇಡಿ. ಹೇಳೋದೇ ಹೇಳೋದಕ್ಕ ಸುಮ್ಕಿರಿ, ಹೇಳೋದೇ ಎಲ್ಲನೂ. ಬಂದಾಗ ಅವು ವೇಣು ಕೈಲಿ ಮಾತಾಡ್ಸಿ, ಏನೂ ಇಲ್ಲ, ಮಾತಾಡ್ಕೊಳ್ಳಿ ಅವರಿಬ್ರು. ಏನಂದನು ಮಾತಾಡಲಿ ಬೇಕಾದ್ರೆ ಅತ್ತಾಗೆ ಆದಂಗೆ ಹೊರಗಡೆ ಕದಂಗೆ ಕಳಿಸ್ಬಿಟ್ಟು ಮಾತಾಡಿ ಅಂದರೆ ಇಬ್ರು ಮಾತಾಡ್ಕೊತಾರೆ, ತಲೆಗೆಡ್ಸ್ಕೊಳ್ಳೋದು ಬೇಡ. ಬಂದು ಭಾನುವಾರ ಬರಲಿ ಬಿಡಿ ಅಲ್ವಾ? ಯಾಕೋ ಸದ್ಯಕ್ಕೆ ಮದುವೆಗೆ ಒಪ್ಕೊಂಡಲ್ಲ, ಅಷ್ಟೇ ಸಂತೋಷ ಕಣವ. ನಿಜಕ್ಕೂ ನನ್ನ ಸೊಸೆ ಒಪ್ಪಳೋ ಇಲ್ವೋ ಅಂತ ಅದೇ ಒಂದು ಯತ್ನಾಗ ಹೋಗಿತ್ತು. ಹೆಂಗೋ ಒಪ್ಕೊಂಡು ಹೆಂಗೋ ಚೆನ್ನಾಗಿರ್ಲಿ ಕಣವ ನನ್ನ ಸೊಸೆ, ಹೆಂಗೋ ಚೆನ್ನಾಗಿರ್ಲಿ. ನನ್ನ ಮಗನ ಕಟ್ಕೊಂತಾವಿಂದನೂ ವೆಣ್ಗೆ ನೆಮ್ಮದಿ ಕೊಡ್ಲಿಲ್ಲ ಮುಂಡೆ ಮಗ, ದರಿದ್ರ ಮುಂಡೆ ಮಗ ಅಂತ ಕರ್ಕೊಂಡು ಹೋಗ್ಲಿಲ್ಲ ಅಂತ ಬರ್ಲಿ, ಚೆನ್ನಾಗಿರ್ಲಿಲ್ಲ ಕಣವ ಅವರು. ಎಲ್ಲಿ ಮುಂಡೆ ಮಗ, ನಾವು ಹೆಣ್ಣು ಮಗ, ನನ್ನ ಮಗ 2 ತಿಂಗಳು ಮುಗಿನ ಗಂಟ ಇದ್ದಿದ್ದು ಅಲ್ಲಿ. ಅದಾದಮೇಲೆ ಮುಂಡೆ ಮಗ ಕದ್ದು ಬಂದ್ಬಿಟ್ಟವನೆ. ಸತ್ತೋಗೋರೆ ಅನ್ಕೊಂಡಿದ್ರು. ಆಮೇಲೆ ಬರೋ ಹೊತ್ತಿಗೆ ಕಾಲು ಕೈ ಕಾಲು ಐತಿತ್ತಿಲ್ವಲ್ಲ. ಆಮೇಲೆ ಒಂದೂ ಇಲ್ಲ ನನ್ನ ಮಗ ಬಂದ್ರು ಬಂದ್ಲಲ್ಲ ಅಂದ್ಬಿಟ್ಟು ಎಲ್ಲರಿಗೂ ಗೊತ್ತಾಗೋಯ್ತಲ್ಲ ಅಂದ್ಬಿಟ್ಟು ಒಂದೇ ಇಲ್ಲ, ಸಾಯ ಗಂಟ್ಲುವೆ ಇರ್ತಿ ಅಂದ್ಬಿಟ್ಟು ಒಂದು ದಿವಸ ನಗ್ನಗಿತ ಮಾತಾಡಲಿಲ್ಲ ಮುಂಡೆ ಮಗ. ಹಂಗೆ ಗಂಡ ಸುಖನೇ ಕಂಡಿಲ್ಲ ಕಣವ ಪಾಪ. ಒಂದು ದಿವಸ ಒಂದು ಪ್ರೀತಿಯಿಂದ ಒಂದು ಊಟ ತಂದು ಕೊಡೋದು, ಒಂದು ಏನಾದ್ರು ತಂದು ಕೊಡೋದು ಮಾಡಲಿಲ್ಲ. ಅವೆಲ್ಲ ನೋಡಿದ್ರೆ ನನಗೆ ಕಳ್ಳ ಬಕ್ಕಳಂಗೆ ಆಯ್ತಿತ್ತು. ಹೆಂಗೋ ದೇವ್ರದಿಂದ ಈಗ್ಲಾರೆ ಅವಳ ಜೀವನ ಚೆನ್ನಾಗಿ ಬಿಟ್ರೆ ಸಾಕು. ಈಗ ನನ್ನ ಮಗ ಮಾಡಿರೋ ಕರ್ಮ ಕಳ್ದೋದಂಗೆ ಆಯ್ತದೆ. ಹೆಣ್ಣು ನಗ್ನಗಿತ ಇದ್ಬಿಟ್ರೆ ಮಾಡಿರೋ ಕರ್ಮ ಕಳ್ಕೊಂಡಂಗೆ ಆಯ್ತದೆ. ಓಯ್ ಒಳ್ಳೆಯವಳ ಅಕ್ಕನ ಬೇಕಾ ಸುಮ್ಕಿರು, ಒಯ್ಕ್ಳು ಒಳ್ಳೆವೇ, ಎಲ್ಲ ಒಳ್ಳೆಯವ್ರೆ. ಇವ್ರ ಮಗನೇ ಒಂಚೂರು ಕುಡ್ಬಿಟ್ಟಂಗೆ ಆಡ್ತದೆ, ಹಣ್ಣು ಒಳ್ಳೆದೇ, ಕುಡಿದ್ರು ಮಾತ್ರ ಮನ್ಸನೇ ಅಲ್ಲ. ಅದಕ್ಕೆ ಅಲ್ಲಿರೋದು ಅವ್ರ ಓನ್ ಮನೇಲಿ ಯಾರೂ ಇಲ್ಲ, ಅವರು ಅಲ್ಲಿರೋದು. ಏನೇ ಚೆನ್ನಾಗಿರ್ತಾಳೆ, ಸುಮ್ಮನೆ ತಲೆಗೆಡ್ಸ್ಕೊಬೇಡಿ ನೀವು. ಹೆಂಗೋ ಚೆನ್ನಾಗಿರ್ತದಂತೆ. ಆಸ್ತಿ ಬದುಕು ಏನು ನೋಡಕ್ಕೆ ಹೋಗ್ಬೇಡಿ, ಅವು ಅವೆ ಏನಾದ್ರ ಬಗ್ಗೆ ತಲೆಗೆಡ್ಸ್ಕೊಳಂಗಿಲ್ಲ. ಯಾವ ಆಸ್ತಿ ಬದುಕುವವ, ನಮಗೂ 2 ಎಕರೆ ಜಮೀನದೆ ಮನದೆ, ಇನ್ಯಾರಿಗೆ ನಾನು ಸೊಸೆ ಹೆಸ್ರು ನಾಳೆ ಬರೆದ್ಬಿಟ್ಟಿನಿ ಕಣವ. ಇರಾಗಂಟ ನಾನು ಇರ್ತೀನಿ, ಸತ್ತೋದ್ಮೇಲೆ ಇನ್ಯಾರಿಗೆ ಅವಳಿಗೆ ಅವಳಿಗೆ ಸೇರ್ಕತ್ತದೆ ಕಣವ. ಹೆಂಗೋ ದೊಡ್ಡ ಗುಣಕನ್ ಬಿತ್ತೀಯಮ್ಮ, ಯಾರು ತಾನೇ ಒಪ್ಪರು ಸೊಸೆಗೆ ಮದುವೆ ಮಾಡೋಕ್ಕೆ? ನನ್ನ ಮಗನೇ ಸತ್ತ ಮೇಲೆ ಇವಳು ಯಾಕಿರ್ಬೇಕು ಸಾಯ್ಲಿ ಅನ್ನೋ ಜನಗಳೇ ಜಾಸ್ತಿ. ಅದ್ರ ಮಧ್ಯದಲ್ಲಿ ನನ್ನ ಸೊಸೆ ಮದುವೆಯಾಗಿ ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ತೀರಿಲ್ಲ, ನಿಜಕ್ಕೂ ನಿಮ್ಮದು ದೊಡ್ಡ ಗುಣ ಮಾತ್ರ. ನಿಜವಾಗ್ಲೂ ಎಲ್ರಿಗೂ ಬರೋಕಿಲ್ಲ ನಿಮ್ಮಂಥ ಮನಸ್ಸು. ಅಯ್ಯೋ ಯಾಕೆ ಪಿತ್ತೆ ಮಂಗಂದಿರಿ, ಈಗ ನಮ್ಮದು ಒಂದು ಹೆಣ್ಣು ಜೀವ ಅಲ್ವಾ, ನಾವು ಹೆಣ್ಮಕ್ಳು ಎತ್ತಿಲ್ವಾ, ಅವ್ರು ಬೇರೆ ನಮ್ಮ ಹೆಣ್ಮಕ್ಳು ಬೇರೆ ಅಂತ ಇದ್ದದ ಹೇಳಿ ನೀವೇ? ಇಲ್ಲ ಕಣವ, ನನ್ನಲ್ಲಿ ಆ ಥರ ಇಲ್ಲ. ಹೆಂಗೋ ಚೆನ್ನಾಗಿರ್ತಿ ಅಂತ ನಾನು ಆಸೆ ಮಾಡ್ತೀನಿ ಹೊರತು ಅದು ಬಿಟ್ರೆ ಏನೂ ಇಲ್ಲ. ಇನ್ನು ಯಾರಿದ್ದರು ಅವಳು ನನ್ನ ಮಗಳು, ನನ್ನ ಸೊಸೆ ಎಲ್ಲ ನನ್ನ ಮಗಳು ಅನ್ಕೊಂಡಿನಿ. ಅಷ್ಟು ಕಷ್ಟ ಬಂದ್ರೂ ಪಾಪ ಅವ್ರ ಅವ್ವ ಬೆಂಗಳೂರಿಗೆ ಕರ್ಕೊಂಡು ಹೋಗೋಕ್ಕೆ ಅವ್ರ ಮನೆಗೆ ಒಸಿ ಬಟಾಣಿಲ್ಲ, ಹೋಗ್ನಿಲ್ಲ, ಒಯ್ಕಿಲ್ಲ ನಾನು, ಬರೋಕಿಲ್ಲ ನಾನು, ನಾನು ಇಲ್ಲೇ ಇರ್ತೀನಿ ನಮ್ಮ ಅತ್ತೆ ತಾವು ಅಂದ್ಕೊಂಡು ಹೆಣ್ಣು ಪಾಪ ಕಷ್ಟ ಸುಖ ವನವಾಸ ಹತ್ತದೆ ಕಣವ. ಏನು ಈಗಲಾರೆ ಮನೆ ಆಸ್ತಿ ಸಿಕ್ಕಿತ್ತು, ಈಗ ಸಿಕ್ಕಿದ್ದು ಮನೆ. ಮನೆಯಿಂದ ಹೋದಾಗ್ಲೂ ಎಷ್ಟು ಅವಮಾನ ಅನ್ಭವಿಸ್ಕೊಂಡು ಹೆಂಗಿದ್ಲು ಗೊತ್ತಾ ನನ್ನ ಸೊಸೆ. ಬಾಡಿಗೆ ಮನೆ ನಿಂತ್ಕೊಂಡು ಬಟ್ಟೆ ಹೊಲ್ಕೊಂಡು ಕಷ್ಟಪಟ್ಟದೆ ಹೆಣ್ಣು ಪಾಪ, ಕಷ್ಟಪಟ್ಟದು. ಇವತ್ತಿಗೂ ಕಷ್ಟಪಡ್ತಾ ಇವಿ ಕಣವ ನಾವು. ಇವತ್ತಿಗೂ ಕುತ್ಕೊಂಡು ಉಣ್ಣೋದು ಅನ್ನೋ ಬುದ್ಧಿ ಇಲ್ಲ ನಮಗೆ. ಇವತ್ತಿಗೂ ಕೆಲಸ ಮಾಡ್ಕೊಂಡೆಯ, ನಾನು ಕೆಲ್ಸಕ್ಕೆ ಹೋಯ್ತೀನಿ ಕುತ್ಕೊಳಕ್ಕಿಲ್ಲ. ಅವಳು ಬಟ್ಟೆ ಬರೆ ಹೊಲ್ಕೊಂಡು ಹೆಂಗೋ ಜೀವನ ಮಾಡ್ಕೊ ಹೋಯ್ತೇವೆ. ಇಲ್ಲಿಗಟ್ಲು ಕಷ್ಟಪಟ್ಟದೆ, ಇನ್ಮೇಲಾರೆ ನೆಮ್ಮದಿಯಾಗಿ ಸೇರ್ಕೊಂಡ್ರೆ ನಮಗೆ ಅಷ್ಟೇ ಸಾಕು ಕಣವ, ಇನ್ನೇನು ಬೇಕು ಅವ್ವ. ಅದ್ರ ಬಗ್ಗೆ ನೀವೇನು ತಲೆ ಕೆಡ್ಸ್ಕೋಬೇಡಿ ಆಯಿತಾ, ಸುಮ್ಮನಿರಿ ಆಯಿತು. ಭಾನುವಾರ ದಿವಸ ವಾರ ಚೆನ್ನಾಗದೆ, ಭಾನುವಾರ ಕಳಿಸ್ತೀನಿ ಹೆಣ್ಣ. ಹೆಣ್ಣು ನೋಡಕ್ಕೆ ಬರಲಿ ನನ್ನ ಮಗಳು.
ಒಯ್ದು ಬರಲಿ, ಕಳಿಸ್ತೀನಿ, ನೋಡ್ಕೊ ಬರಲಿ. ಅದೇನು ನನ್ನ ಮನೆ ಇದ್ದದು ಕೇಳ್ಕೊಳ್ಳಿ. ಖುದ್ದಾಗಿ ನಾವು ಹೇಳ್ಬೋದು, ಅವ್ರು ಕೇಳ್ಕೊಂಡಂಗೆ ಹಾಕಿಲ್ಲ. ಅವ್ರು ಕೇಳ್ಕೊಂಡು ಮಾತಾಡ್ಕೊಂಡು ಅರ್ಥ ಮಾಡ್ಕೊಳ್ಳಿ ಒಬ್ರಿಗೊಬ್ರು, ಆಮೇಲೆ ಮದುವೆ ಮಾಡೋಕ್ಕಾಯ್ತದೆ. ನಾನು ಎಲ್ಲನೂ ಮಾತಾಡೀನಿ, ಏನು ಭಯಪಡಬೇಡಿ ನೀವು. ನಗಿತಾ ಖುಷಿ ಖುಷಿಯಿಂದ ಮಾಡ್ಕೊಡ್ರವ ಮದುವೆ. ಯಾವ ಆಡಂಬ್ರ ಮದುವೆನೂ ಬೇಡ, ಏನು ಬೇಡ. ಯಾವ್ದಾರು ಒಂದು ದೇವಸ್ಥಾನದಲ್ಲಿ ಒಂದು ತಾಳಿ ಕಟ್ಸ್ಬಿಟ್ರೆ ಸಾಕು. ಅಯ್ಯೋ ಸಾಕು ಹೋಗಿ, ಏನು ಮೊದಲನೇ ಮದುವೆ ಅವೆಲ್ಲ ಮಕ್ಕಳು ಕೂತ್ಕೊಂಡಿರೋ ಮಗಿನ ಮುಂದ್ಗಡೆ ಅಂತಾನೆ ಮಗ ಅದು ಒಪ್ಪದ. ಅಯ್ಯೋ ಅದನ್ನೇ ಯಾಕೆ ಕೇಳಿದಾರೆ, ಇವಳೆ ಒಪ್ಪಿತಿಲ್ವಲ್ಲ. ನೋಡದ ಕೇಳ್ತೀವಿ ಅವ್ವ, ಮಕ್ಕಳನ್ನು ಕೇಳಿ ಒಂದು ಮಾತ ಮಗಿನ ಕೇಳ್ರವ, ಅದಕ್ಕೂ ಅರ್ಥ ಆಯ್ತದೆ ಅವೆಲ್ಲವ. ಮಕ್ಕಳು ಮನಸ್ಸು ಭಾಳ ಸೂಕ್ಷ್ಮ, ಒಂದು ಮಾತು ಮಾತಾಡ್ಕೊಂಡು ಕೇಳ್ಕೊಳ್ಳಿ, ನೋಡದ ಏನಂತ ಬಂದದು ಬಾಯ್ಲಿ ಅಂತ. ನೋಡದ ಒಟ್ಟು ಭಾನುವಾರ ದಿವಸ ಕಳಿಸ್ತೀನಿ ಅವ್ರನ್ನೂ. ನೋಡ್ರವ, ಹೆಂಗೋ ಒಂದು ಒಳ್ಳೇದಾಲಿ, ಒಂದು ಮನ್ಕಾಲ ಕೊಡ್ತಂಗೆ ಆಯ್ತದೆ, ಇವೇನ್ಗೊಂದು ಆಸರೆ, ನಮ್ಮನೇನು ಬೆಳಕಾಯ್ತದೆ ಹೆಂಗೋ. ಪಾಪ ಚೆನ್ನಾಗಿರ್ತಾಳೆ, ತಲೆಗೆಡ್ಸ್ಕೋಬೇಡಿ, ಮಾಡ್ರವ, ಯತ್ನೆ ಮಾಡಬೇಡಿ, ಏನೋ ಎಂತೋ ಅಂದ್ಬಿಟ್ಟು ಯತ್ನೆ ಮಾಡಬೇಡಿ. ನಾವು ಎಷ್ಟು ಹೆಂಗಿವಿ ಅಂತ ಕೇಳಿ ನಿಮ್ಮ ಬೀಗ್ತಿಯಮ್ಮನೆ, ಅವ್ರಿಗೆ ಗೊತ್ತು ನಮ್ಮ ಬಗ್ಗೆ ಹೆಂಗೆ ಅಂದ್ಬಿಟ್ಟು. ಹಂಗೆ ನಾವು ತಡ್ಕೊಳ್ ಜನ ಅಲ್ಲವ, ಏನೋ ಅಚ್ಚುಕಟ್ಟಾಗಿ ಇದ್ಬಿಟ್ರೆ ಸಾಕು, ಗಣ್ಣು ಇರ್ತವೆ, ಅಚ್ಚುಕಟ್ಟಾಗಿ ಒಂದಿದ್ರೆ ಅಷ್ಟೇ ಸಾಕು ಕಣವ. ನಾವು ಅದನ್ನೆಲ್ವಮ್ಮ ಕೇಳೋದು. ಸರಿ ಕೂತ್ಕೊಳ್ಳಿ, ಏನೋ ತಗೊಬತ್ತೀನಿ, ಊಟ ಮಾಡ್ಕೊಂಡು ನಾಳೆ ಕಿದ್ದಿ ಹೋಗಿರಂತೆ. ಅಯ್ಯೋ ಹ್ಞೂ, ಇಲ್ಲ ಇಲ್ಲ ಸುಮ್ಕಿರಿ, ಹೋಗ್ಬೇಕು ಕತೆ, ನಾವು ಉಳ್ಗಿಳ್ಕೊಳಕ್ ಆಯ್ಕಿಲ್ಲ. ಸರಿ ನೀವು ಯಾಕೆ ಸುಮ್ ಕೂತ್ಕೊಳ್ಳಿ, ಹೋಗೋದು ಬೇಡ ಕತೆ. ಅಕ್ಕ ಇರ್ರಕ್ಕ ಹೋಗಿವ್ರಿ, ಅಮ್ಮ ಇರಮ್ಮ ಇರಿ, ಇವತ್ತು ಇರಿ, ನಾಳೆಗೆ ಹೋಗಿವ್ರಂತೆ. ಇರಿ ಇರಿ, ಬಾಡ್ ತಕ ಬರ್ತೀನಿ, ಬಾಡ್ನೆ ಸುಣ್ಕೊಂಡು ಇದ್ದು ನಾಳೆ ನಾಡ್ದವ್ರು ತಾನೆ ಏನಂತೆ. ಅಯ್ಯೋ ನಾಡ್ಕಂಟವ, ಸರಿ ಬಿಡಿ ನೀವೇ. ಮತ್ತೆ ಇವತ್ತು ಒಂದ್ ದಿವಸ ಇರ್ರಿ ಬಿತ್ತೆಮ್ಮ, ನಾಳೆ ಎದ್ದಷ್ಟೊತ್ತಿಗೆ ಹೊಂಟೋಗಿವ್ರಿ. ಓ ನೀವು ಬುಡೋದು ಕಾಣಕ್ಕನ್ ಬಿಡಿ, ಆಯ್ತು ಬಿಡವ, ನಾಳೆಗೆ ಹೋಯ್ತೀವಂತೆ. ತಾಯಿ ಸುನೀತಾ ಅತ್ತೆ ಕಾರ್ ಆಡ್ಸ್ಕೊ, ಕೋಳಿ ಬರ್ತತೀನಿ, ಕಾರ್ ಆಡ್ಸ್ಕವ. ಸರಿ ಸರಿ ಆಯ್ತು, ತಗೊಬರೋಗಿ. ಅಯ್ಯ ಸುಮ್ಕಿರಿ, ನೆನ್ನೆ ಮೊನ್ನೆ ಎಲ್ಲ ತಿಂದಿವಿ, ಅದೇನದು ಸುಮ್ಕಿರಿ ಬೇಡಕತ್ತೆ. ಅಯ್ಯೋ ಸುಮ್ನಿರವ, ಅದೇ ಕಂಗಂದಿರಿ, ಸುಮ್ ಕುತ್ಕೊಳ್ಳಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.